ಕಾರ್ತಿಕ್, ಮೊದಲು.
ತಮಗೆ ಟೈಮ್ ಸಿಗುತ್ತಾ ಸಿನಿಮಾ ನೋಡೋದಕ್ಕೆ ಅಂತ? ತಮಗೆ ಟೈಮ್ ಸಿಗುತ್ತಾ?
ಸುದೀಪ್ ನನ್ನ ಆತ್ಮೀಯ ಗೆಳೆಯ. ಕೋಟಿ ಒಬ್ಬ ತ್ರೀಯಲ್ಲಿ ನಮ್ಮ ಮಂಡ್ಯದಲ್ಲಿ ಇಡೀ ಥಿಯೇಟರ್ ಟಿಕೆಟ್ ನಾನೇ ಕೊಡಿಸಿ ನಾನೇ ಹೋಗಿ ನೋಡಿದೆ. ಅದಾದ್ಮೇಲೆ darshan ಅವರು ಕಾಟೇರ ನೋಡ್ಬಾ ನೋಡ್ಬಾ ಅಂದ್ರು. ನನಗೆ ಆಕ್ಚುಲಿ ಟೈಮ್ ಆಗ್ಲಿಲ್ಲ. ರಾಕ್ಲೈನ್ ವೆಂಕಟೇಶ್ ಎಲ್ಲ ಕನ ಶೋ ಅಂತ ಹೇಳಿದ್ರು ಮುಖ್ಯಮಂತ್ರಿ. ನಾನು ಹೋಗಿ ನೋಡೋಣ ಅನ್ಕೊಂಡ್ವಿ, ಟೈಮ್ ಆಗಿಲ್ಲ. ನೋಡೋಣ, ನಮ್ಮ mandya haida ನೋಡ್ತೀವಿ.
ನಿಮಗೆ ಸಿನಿಮಾ ನೋಡ್ಬೇಕು ಅಂತ ನಿಮಗೆ ಚಿಕ್ಕ ವಯಸ್ಸಿನಲ್ಲಿ ಸಿನಿಮಾ ನಟ ಆಗ್ಬೇಕು ಅಂತ ಏನು ಆಸೆ ಇದೆ?
100% ಇಲ್ಲ, 100% ಇಲ್ಲ. ಸಿನಿಮಾ ನಟ ಆಗ್ಬೇಕು ಅಂತ ಅನ್ಕೊಂಡಿಲ್ಲ. ಮಂಡ್ಯದ ನಾನು ರಾಜಕಾರಣಕ್ಕೆ ಹೋದಾಗ ಎಲ್ಲರೂ ಅಣ್ಣ ಇನ್ನೊಂದು ಸಿನಿಮಾ ಮಾಡ್ಬೇಕಾಯ್ತು ಮಾಡ್ಬೇಕಾಯ್ತು ಅಂದ್ರೆ, ಅದು ಬಿಟ್ರೆ ಮಂಡ್ಯ ಅಂದ್ರೆ ಸಿನಿಮಾದವ್ರೆ ಅಲ್ಲ. ಕಾಟೇರದು ಇದಕ್ಕೆ ಹೋಗಿದ್ದೆ ನಾನು, ಯಾವುದು ಏನ್ ಲಾಂಚ್ ಇದು, ಸಾಂಗ್ ಲಾಂಚ್ ನಮ್ಮ ಮಂಡ್ಯದಲ್ಲೇ ನಡೀತಲ್ಲ, ನನ್ನ ಕ್ಷೇತ್ರದಲ್ಲಿ ನಡೀತು, ಹೋಗಿದ್ವಿ ಅಷ್ಟೇ ಬರ್ತೀವಿ. ರಾಜಕಾರಣದಲ್ಲೂ ನಮ್ಮನ್ನ ಫಿಲಮ್ ಆಕ್ಟರ್ ತರನೇ ಎಲ್ಲೋದ್ರು ಸೆಲ್ಫಿ ಹೊಡ್ಕೊಳ್ತಾರೆ, ಫೋಟೋ, ಜೈಕಾರ. ಅವ್ರಿಗೆ ಅದೇ ಖುಷಿ. ಹುಡುಗರಿಗೆ ಸಿನಿಮಾಗಿಂತ ರಿಯಲ್ ಹೀರೋ ತರ ಇದ್ರೇನೆ ಖುಷಿ ಅವ್ರಿಗೆ. ಕೆಲಸ ಮಾಡ್ಬೇಕು, ಮಂಡ್ಯ ಅಭಿವೃದ್ಧಿ ಮಾಡ್ಬೇಕು.